Hello, hi, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ವೀಕೆಂಡು. ಇವತ್ತು ಆಟೋದಲ್ಲಿ ರೈಡ್ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ ಕಬ್ಬನ್ ಪಾರ್ಕ್ ಹತ್ರ. ಬನ್ನಿ, ತೋರಿಸ್ತೀನಿ ಎಲ್ಲೆಲ್ಲಿ ಹೋಗ್ತೀವಿ ಅಂತ. ಇನ್ನ ಏನು ಸದ್ಯ ಪ್ಲ್ಯಾನ್ಸ್ ಇಲ್ಲ. ಜಸ್ಟ್ ಆಟೋದಲ್ಲಿ ಕುತ್ಕೊಂಡು ಆಮೇಲೆ ಡಿಸೈಡ್ ಮಾಡೋದು ಎಲ್ಲಿಗೆ ಹೋಗ್ಬೇಕು ಏನಂತ.
ಅಮ್ಮ ಹೌದಲ್ಲಿ.
ಯಾವ ಹೌಸಲ್ಲಿ?
ಅಪ್ಪನ ಹೌದಲ್ಲಿ.
ಅಪ್ಪಣ್ಣ ಹೌಸಲ್ಲಿ ಯಾರು ಇಲ್ವಾ? ಎಲ್ಲೋಗಿದಾರಂತೆ?
ಆಚೆ ಹೋಗೋದು.
ಆಚೆ ಹೋಗಿದಾರಂತ. ಹಾಕು, ಸರಿಗ ಹಾಕಮ್ಮ.
ಹೋಟೆಲ್ ಜಂಪಿ ಜಂಪಿ ಹೋಗುತ್ತಿದೆ.
ಹಾ?
ಜಂಪಿ ಜಂಪಿ.
ಜಂಪಿ ಜಂಪಿಗೆ ಹೋಗ್ತಾ ಇದ್ಯಾ? ಎಲ್ಲಿ? ಯಾಕೆ ಕಾರ್ ತಗೊಂಡ್ ಬಂದಿಲ್ಲ ಇವತ್ತು?
ಇವತ್ತು ಆಟೋ ಬಂದಿದೆ.
ಆಟೋಲ್ ಹೋಗೋಣ ಅಂತನಾ? ಓಕೆ.
ಎಲ್ಲ ನಾವು ಎಲ್ಲತ್ತೀವಿ.
ಬೇಡ, ನಾವೆಲ್ಲೋಗ್ತೀವಿ?
ಏ ಬಿಡು. ಎಲ್ಲ ನಾವು
ಎಲ್ಲಿ ಹೋಗ್ತಾ ಇದ್ದೀನಿ ಪಾಪ?
ನೀನೇ.
ಆಚೆ ಕಡೆ ಹೋಗು.
ಆಚೆ ಚಿಕ್ಕ.
Good ship ship.
ಶಿಪ್ಪ.
Good good.
ಅಮ್ಮ.
Bengaluru aquarium ಹೋಗ್ತಾ ಇದೀವಿ ಇವಾಗ. ಅದ್ರ ಪಕ್ಕನೇ ಬಾಲ್ ಭವನ್ ಇದೆ. ಬಾಲ್ ಭವನ್ ನೋಡ್ ಗೊತ್ತಿಲ್ಲ ಟೈಮಿಂಗ್ಸ್ ಏನಿದೆ ಅಂತ ಹೇಳಿ. ಆದ್ರೆ ಅವಳನ್ನಲ್ಲೇ ಕರ್ಕೊಂಡು ಹೋಗೋದು. ಪ್ರಾಬ್ಲಮ್ ಏನಂದ್ರೆ ಮಳೆಗಿಳೆ ಬಂದ್ಬಿಟ್ರೆ ಅಂತ ಅಷ್ಟೇ. ಹಾ.
No dog.
Don't talk.
No.
Why should I not talk?
Because
ಇವಾಗ ನಿನ್ಗೆ ಕಾರಲ್ಲಿ ಹೋಗೋದು ಚೆನ್ನಾಗಿದ್ಯಾ, ಆಟೋದಲ್ಲಿ ಹೋಗೋದು ಚೆನ್ನಾಗಿದ್ಯಾ?
ಕಾಲಲ್ಲಿ.
ಕಾರಲ್ಲ? ಯಾಕೆ? ಆಟೋದಲ್ಲಿ ಯಾಕೆ ಚೆನ್ನಾಗಿಲ್ಲ? ಯಾಕೆ?
ಹಿಂಗೆ ಬೇರೆ, ಹಿಂಗೆ ಬೇರೆ, ಹಿಂಗೆ ಬೇರೆ.
ಏನು?
ಹಿಂಗೆ ಬೇರೆ, ಹಿಂಗೆ.
ಹಂಗೆ ಹಿಡ್ಕೋಬೇಕಾ? ಕಾರಲ್ಲೂ ಹಿಡ್ಕೋಬೇಕಲ್ಲ.
Car. Car.
You like car? Tell me, ಅಮ್ಮ ask you something. Car ಬೇಡ, ಆಟೋ ಬೇಡವಾ ಹಂಗಂದ್ರೆ? ಇಳ್ದು ಬಿಡೋಣ, ಇಳಿಯೋಣ. Shall we get down?
Yes.
ಪಾಪ ಇಲ್ಲಿ ಇಳ್ಕೊಂಡು ಡ್ಯಾಡ ಅಮ್ಮ ಬರುತ್ತೆ, ಪಾಪ ಇಲ್ಲಿ.
ಹೋಗು. ಪಾಪ ಆಟೋ ಕೊಡಲ್ಲ, ಹೋಗು.
ಅಮ್ಮ, ನಾವು ಎಲ್ಲ ಇದ್ದೀವಿ.
ಆ? ಇಲ್ಲಿ ಕೆಳಗಡೆ ಇಲ್ಲಿ ಡಾಡ ಎತ್ಕೊಳ್ಳೋದು ಹೇಳಿ.
ಎಲ್ಲ. ಅಮ್ಮ, ಇದು.
ಸೊ ಟಿಕೆಟ್ ತೊಗೊಂಡ್ವಿ. ಪ್ರೈಸ್ ಬಂದು ಎಂಟ್ರಿ ಫೀ ಬಂದು ದೊಡ್ಡವ್ರಿಗೆ 118 ರೂಪಾಯಿ, ಚಿಕ್ಕ ಮಕ್ಕಳಿಗೆ ಇಲ್ಲ. 3 ವರ್ಷದಿಂದ ಕೆಳಗಡೆ ಮಕ್ಕಳಿಗೇನೂ ಇಲ್ಲ. 25 ರುಪೀಸ್ ಬಂದು ವೀಡಿಯೋ ಏನಾದರೂ ಫೋಟೋಗ್ರಫಿ ಏನಾದರೂ ತೊಗೊತೀವಿ ಅಂತ ಅಂದರೆ ಒಳಗಡೆ, ಸೊ ಅದಕ್ಕೆ 25 ರೂಪಾಯಿ ಚಾರ್ಜ್ ಮಾಡ್ತಾರೆ.
First, so that's second. No, yeah, this way. So people are standing here. That is Koi Pond. So octopus we have inside, so that's second. Tunnel aquarium is 3. Walk through the ramp. First and the second floor is 4 and 5.
Thank you.
Can we buy fish or something? We can.
Yes, sir. Everything you see here is for sale. You can get inside, ask the person inside, he'll tell you the price.
Oh nice. ಆಯ್ತಂದ್ರೆ ಎತ್ಕೊಳ್ಳೋದಂತನಾ? ನಾವು ಬೈನು ಸಹ ಮಾಡ್ಬೋದಂತೆ ಇಲ್ಲಿ.
ಅಲ್ಲಿ
Koi Pond.
ಅವನಿ ಚೆನ್ನಾಗಿದ್ಯಾ? ಅದಕ್ಕೆ ನಾನು ಹೇಳಿದ್ ನಾನು.
ಟೈಗರ್ ಫಿಶ್ ಅಲ್ಲಿ ಅದು ಟೈಗರ್ ಫಿಶ್ ಸ್ಟ್ರೈಪ್ಸ್.
ಹಾ, ಯಾವುದು? ಎಲ್ಲೋ ಇದು ಇದು.
ಇದೆಲ್ಲ ಇಡಕ್ಕೆ
ಬಟ್ ಇದು ಫೈಟರ್ ಫಿಶ್ ತಾನೆ, ನಮ್ದು ಇದಕ್ಕೆ ಇಡ್ಬೋದಲ್ಲ ನಾವು.
ಇಟ್ಟಿದ್ದೆ ತಾನೇ ಅದನ್ನ.
ಯಾವ್ದನ್ನ? ಇದನ್ನ.
ಆಮೇಲೆ ಎಲ್ಲ ವಾಪಸ್ ತಗೊಂಡೋಗ್ಬಿಟ್ಟೆ ನಾನು.
ಬಟ್ ಇದು ಅವುಗಳ ಜೊತೆ ಇರ್ಲಿಲ್ವಾ ಅಂತ.
ಅದೇನೆ ನಾನೊಂದು 20ಏನೋ ತಗೊಂಡ್ಬಂದಿದ್ದೆ.
ಬರೋಣ. ಸೆಟಪ್ ನೋಡೋನಿ.
ಇದು ಪಾಂಡ್ ಮಾಡ್ಬೇಕಲ್ಲ, ಟಚ್ ಎಲ್ಲ ಮಾಡ್ಬಾರ್ದು. ಪಾಪ ಮನೇಲಿ ಮೀನ್ ಟಚ್ ಮಾಡುತ್ತಾ ಇಲ್ಲ ತಾನೆ?
ತಗೋಬೋದಾ ಇದು ನಾವು? ಕೇಳು.
ಚಿನ್ನಿ, ಜೆಲ್ಲಿ ಫಿಶ್ ನೋಡ್ಬಾ ಇಲ್ಲಿ.
ಇಲ್ಲೋಡು.
Jelly fish.
ಏನ್ ಫಿಶ್ ನೋಡ್ತೀನಿ ಅದು?
ಕವ್ವದು.
ಕವ್ವ.
ಇಷ್ಟು ನೀಟಾಗಿಡಕ್ಕೆ, ಇಷ್ಟು ನೀಟಾಗಿಡಕ್ಕೆ.
ಸ್ಟಾರ್ ಫಿಶ್ ಮಾ ಇದಾ? I don't know what is that. ಹೆಂಗಿದೆ ನೋಡು ಚಿನ್ನಿ ಅದು.
ಸೊ ನೆಕ್ಸ್ಟ್ ಇಲ್ಲಿ ಮೇಲೆ ಥೀಮ್ ಅಕ್ವೇರಿಯಂ ಸೆಟಪ್ ಮಾಡಿದ್ದಾರೆ, ಡಿಫ್ರೆಂಟ್ ಡಿಫ್ರೆಂಟ್ ಸೆಟಪ್ ಮಾಡಿದಾರಂತೆ. ಬನ್ನಿ ನೋಡೋಣ ಯಾವ ಥರ ಇದೆ ಅಂತೇಳಿ. ವಾವ್, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಕಣ್ರಿ, ತುಂಬ ಬ್ಯೂಟಿಫುಲ್ ಆಗಿದೆ. ನಾನು ಒಂದು ಕಡೆಯಿಂದ ಆದಷ್ಟು ಟ್ರೈ ಮಾಡ್ತೀನಿ ಕವರ್ ಮಾಡೋಕ್ಕೆ. ಸೊ ಇಲ್ಲಿ ತುಂಬ ಅಂದರೆ ತುಂಬ ಸೆಟಪ್ ಮಾಡಿದ್ದಾರೆ, ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆಫ್ ಥೀಮ್ಸ್ನ ಸೆಟಪ್ ಮಾಡಿದ್ದಾರೆ. ಆದರೆ ಒಂದೇನು ಇಷ್ಟ ಆಗಿಲ್ಲ ಅಂತಂದರೆ ಮೀನುಗಳು, ವೆರೈಟಿ ಆಫ್ ಮೀನುಗಳೇನು ಕಾಣಲಿಲ್ಲ. ಸಣ್ಣ ಸಣ್ಣ ಮೀನುಗಳು ಮಾತ್ರನೇ ಬಿಟ್ಟಿದ್ರು. ಎಲ್ಲೋ ಒಂದು ಕಡೆ 2ರಿಂದ 3 ಅಥವಾ 4 ಥರ ಮೀನುಗಳು ಸ್ವಲ್ಪ ದೊಡ್ಡ ಥರದ್ದು ಕಾಣಿಸ್ತು ಅಷ್ಟೆ. ಅದಕ್ಕಿಂತ ಮೇಲಾಗಿ ಇಲ್ಲಿ ಥೀಮ್ಡ್ ಅಕ್ವೇರಿಯಂ ಸೆಟಪ್ ಅಂತೂ ಪರ್ಸ್ನಲಾಗೆ ನನಗೆ ತುಂಬ ಇಷ್ಟ ಆಯಿತು. ನೋಡಿ, ಈ ಥರ ಒಂದು 3-4 ಟೈಪ್ಸ್ ಅಂತ ಇರ್ಬೋದು. ನಾವು ಟ್ರೈ ಮಾಡಿದ್ವಿ ಪರ್ಚೇಸ್ ಮಾಡೋಣ ಅಂತ ಹೇಳಿ, ಬಟ್ ಆ ಮೀನುಗಳು ನಮ್ಮ ಅಕ್ವೇರಿಯಂಗೆ ಆಗೋದಿಲ್ಲ, because ನಮ್ಮ ಮನೇಲಿರೋದು ರಾಕ್ಷಸ ಮೀನುಗಳು. ಸೊ ಹಾಗಾಗಿ ಯೋಚನೆ ಮಾಡಿಕೊಂಡು ಬೇಡ ಅಂತ ಹೇಳಿ ಡ್ರಾಪ್ ಮಾಡಿದ್ವಿ. ಬಟ್ ಅದರ್ವೈಸ್ ಥೀಮ್ ಸೆಟಪ್ ಅಂತೂ ಬ್ಯೂಟಿಫುಲ್ ಆಗಿದೆ, ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿದೆ.
ಇಷ್ಟೇ ಅದು ಅಕ್ವೇರಿಯಮ್ದು. ನೆಕ್ಸ್ಟ್ ಪಕ್ಕದಲ್ಲಿ ಟಾಯ್ ಟ್ರೈನ್ ಏನಾದರೂ ಇದೆಯಾ ನೋಡ್ತೀನಿ. ಮಳೆ ಬೇರೆ ಜೋರಾಗಿ ಆಗ್ತಿದೆ, ಛತ್ರಿನೂ ತೊಗೊಂಬಂದಿಲ್ಲ ನಾವು. ಬಾಲ್ ಭವನ್ಗೆ ಹೋಗೋಣ ಅಂದ್ರೆ ಅಷ್ಟೊಂದು ರಶ್ ಇದೆ ಅಲ್ಲ, ಭಯಂಕರ ರಶ್ ಇದೆ ಅಲ್ವಾ? ವೀಕ್ ಡೇ ಯಾವಾಗಾದ್ರೂ ಬರೋಣ ಬಿಡು ಅಪ್ಪು. ಚಿನ್ನು, ಕಾರ್ನ್ ತಿನ್ನೋಣ, ಕಾರ್ನು.
ಮಳೇಲಿ ಬಿಸಿ ಬಿಸಿ ಜೋಳ ತಿನ್ಕೊಂಡು ಅದ್ರ ಮಜಾನೇ ಬೇರೆ. ಆಲ್ಮೋಸ್ಟ್ ಒಂದು 10 ನಿಮಿಷ 15 ನಿಮಿಷ ನಾವಿಲ್ಲಿ ಸ್ಪೆಂಡ್ ಮಾಡಿದ್ವಿ.
ಚೆನ್ನಾಗಿದ್ಯಾ?
ಕಾದಿದೆ.
ಒಂದಿಷ್ಟ ಆಯ್ತು, ಇನ್ನೊಂದು ತಿನ್ಬೇಕು ಅಂತ ಆಸೆ ಆಗ್ತಿದೆ ಇವಾಗ.
ಬಲ್ಲು ನೋಡ್ತಿದೆ.
ಹ್ಞೂ ಚಿನ್ನು, ಹೋಗ್ಬಿಟ್ಟಿದ್ಯಾ?
ಯಾಕೆ ಅಮ್ಮ?
ಎಲ್ಲ ಹೋಗ್ಬಿಟ್ಟಿದೆ?
ಅಲ್ಲಿ ಟ್ರೀ ಮೇಲೆ.
ಟ್ರೀ ಮೇಲೆ ತಿನ್ನು ಮಗ್ನ ನೀನು.
ಆ್ಯಕ್ಚುಲಿ ಲಾಸ್ಟ್ ಬಂದಿದ್ದು ನಾವು ಜೋನ ಕರ್ಕೊಂಡು ಬಂದಿದ್ದಲ್ವಾ? ಆಯ್ತು, ಇವಾಗ ಮನೆಗೆ ಹೋಗ್ತಾ ಇದೀವಿ ಅಷ್ಟೇ. ಇನ್ನ ಬಾಲ್ಭವನ್ಗೆ ಹೋಗಿಲ್ಲ, ಸಿಕ್ಕಾಬಟ್ಟೆ ರಶ್ ಇತ್ತು ಅಂತ ಹೇಳಿ ಬಾಲ್ಭವನ್ಗೆ ಹೋಗ್ಲಿಲ್ಲ. ನೆಕ್ಸ್ಟ್ ವೀಕ್ ಯಾವಾಗಾದ್ರೂ ಹೋಗೋಣ ಅಂತ ಇವಾಗ ಮನೆಗೆ. ಸೊ ಈ ವ್ಲಾಗ್ನಿಲ್ಲೇ ಎಂಡ್ ಮಾಡ್ತೀನಿ. ಹೋಪ್ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಅದು ಗಲೀಜು, ಬಾಯ್ ಹೇಳು.
ನಾನು
ಸಿಟ್ಟು ಬಂದ್ಬಿಟ್ಟಿದೆ ಇವಾಗ. ರೈನಿಂಗ್ ಅವನಿ, ಮಳೆ ಇಲ್ಲ ಅಂದ್ರೆ ಆರಾಮಾಗಿ ಆಟ ಆಡ್ಬೋದಾಗಿತ್ತು ಪಾಪು. ಸಿಟ್ಟು ಬಂದ್ಬಿಟ್ಟಿದೆ ಇವಾಗ, ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿಲ್ಲ ಅಲ್ಲಿ ಅಂತ. ಬಟ್ ಫಿಶಸ್ ನೋಡ್ದೆ ತಾನೆ, ಡಿಫ್ರೆಂಟ್ ಡಿಫ್ರೆಂಟ್ ಫಿಶಸ್ ನೋಡ್ದೆ ತಾನೆ.
ಇನ್ನ ಬೇಕು ಸಿಸ್ಟರ್.
ಸರಿ, ನಾಳೆ ನೋಡೋಣ ಬಿಡು, ಮತ್ತೆ ಬಾ.
ನಾಳೆ ಬೇಡ, ಇವತ್ತು ಕಾರಲ್ಲಿ ಬೇಡ.
ಕಾರಲ್ಲಿ ಬರೋಣ ಮತ್ತೆ.
ಅಮ್ಮ ಬೇಡ, ನಾನು ಬೇಡ.